ನಮಸ್ಕಾರ ಸ್ನೇಹಿತರೆ, ಮಧುಮಾಲಾ ಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ವಾತ್ಸಲ್ಯ ಭಾಗ 10. ತಂದೆ ತಾಯಿಯ ಪ್ರೀತಿಗೆ ಸೋತು ಮದುವೆಯ ವಿಷಯದಲ್ಲಿ ತನ್ನ ನಿರ್ಧಾರವನ್ನು ಬದಲಾಯಿಸಿದ್ದ ವತ್ಸಲ ಭಾವಚಿತ್ರದ ಹಿಂಬದಿಯಲ್ಲಿ ಬರೆಯಲಾಗಿದ್ದ ವಾಸ್ತವ್ನ ಹೆಸರನ್ನೇ ಗುನುಗುತ್ತಿದ್ದವಳು ಅವಳಿಗರಿವಿಲ್ಲದೆಯೇ ಅವನ ಭಾವಚಿತ್ರದ ಮೇಲೆ ಕೈಯಾಡಿಸುತ್ತಾ ಹಾಗೆಯೇ ನಿದ್ರೆಗೆ ಜಾರಿದ್ದಳು. ಬೆಳಗ್ಗೆ ಬೇಗನೆ ಎದ್ದು ತಾಯಿಯ ಕೆಲಸದಲ್ಲಿ ನೆರವಾಗುತ್ತಿದ್ದವಳು ಅಂದು ಎಷ್ಟು ಸಮಯ ಕಳೆದರೂ ಅಡುಗೆ ಮನೆಗೆ ಬಾರದ ಮಗಳನ್ನು ಅರಸಿ ಅವಳ ಕೋಣೆಗೆ ತೆರಳಿದ ಕೌಸಲ್ಯಾರವರು ಹುಡುಗನ ಭಾವಚಿತ್ರವನ್ನು ಎದೆಗಪ್ಪಿಕೊಂಡು ಬೆಚ್ಚಗೆ ನಿದ್ರಿಸುತ್ತಿದ್ದ ಮಗಳನ್ನು ಕಂಡು ಮನದಲ್ಲಿ ನಸುನಕ್ಕು, ಮಗಳೇ ವತ್ಸಲ, ಎದ್ದೇಳಮ್ಮ, ಬೆಳಗಾಯ್ತು, ಇನ್ನೂ ಎಷ್ಟೊತ್ತು ಕನಸು ಕಾಣ್ತಾ ಇರ್ತೀಯಾ ಎಂದು ಮಗಳ ಕೆನ್ನೆಯನ್ನು ತಟ್ಟಿ ಎದ್ದೇಳಿಸಲು ಪ್ರಯತ್ನಿಸಿದರು. ತನ್ನ ಹುಡುಗನ ಯೋಚನೆಯಲ್ಲಿಯೇ ನಿದ್ರೆಗೆ ಜಾರಿದ್ದವಳು ಯಾವುದೋ ಕೈ ತನ್ನ ಮುಖವನ್ನು ಸೋಕಿದಂತಾಗಿ ಮೃದುವಾದ ಕೈಗಳಿಗೆ ಕಣ್ಣು ಮುಚ್ಚಿಯೇ ಮುತ್ತನೊಂದಿತ್ತಳು. ಹೇ ವತ್ಸಲ, ಏನೈತೆ ನಿನ್ಗೆ, ಯಾಕೆ ಹೇಗಾಡ್ತಿದ್ಯಾ ಎಂದ ಅಮ್ಮನ ಧ್ವನಿ ಕೇಳಿ ನಿದ್ರೆಯಿಂದ ಎಚ್ಚೆತ್ತವಳು ತನ್ನ ಮುಖವನ್ನು ಸ್ಪರ್ಶಿಸಿದ್ದ ತಾಯಿಯ ಕೈಗಳನ್ನು ಕಂಡು, ಅಯ್ಯೋ ದೇವ್ರೆ, ನಾನು ಕಂಡದ್ದು ಕನ್ಸ ಅಂದ್ರೆ ಈಗ ನಾನು ಅಮ್ಮನ ಕೈಗೇನಾದ್ರೂ ಮುತ್ತು ಕೊಟ್ಬಿಟ್ನಾ? ಏನು ಅರ್ಥವಾಗದೆ ಅದನ್ನು ಅಮ್ಮನ ಬಳಿಯಲ್ಲಿ ಕೇಳಲು ಆಗದ ಪರಿಸ್ಥಿತಿಯಲ್ಲಿ ಹಾಸಿಗೆಯಿಂದ ಎದ್ದು ಕೂತವಳು ಅಮ್ಮನಿಗೆ ಮುಖವನ್ನು ತೋರಿಸಲಾಗದೆ ನಾಚಿಕೆಯಿಂದ, ಅಮ್ಮ ನೀನು ಹೋಗು, ನಾನು ಬ್ರಷ್ ಮಾಡ್ಕೊಂಡು ಬರ್ತೀನಿ ಎಂದು ಬಚ್ಚಲು ಮನೆಯ ಕಡೆಗೆ ಓಡಿದಳು. ಮಗಳ ಪರಿಸ್ಥಿತಿಯನ್ನು ಕಂಡು ಜೋರಾಗಿ ನಗುತ್ತಾ ಕೋಣೆಯಿಂದ ಹೊರಬಂದವರನ್ನು ಪ್ರಶ್ನಾರ್ಥಕವಾಗಿ ನೋಡುತ್ತಿದ್ದ ಕೇಶವ್ ಪ್ರಸಾದ್ರವರಿಗೂ ವಿಷಯ ತಿಳಿದಾಗ ಮಗಳ ಸಂಭ್ರಮವನ್ನು ನೆನೆಸಿಕೊಂಡು ಅವರು ಕೂಡ ನಗತೊಡಗಿದರು. ಅಷ್ಟರಲ್ಲಾಗಲೇ ಬ್ರಷ್ ಮಾಡಿಕೊಂಡು ಹೊರಬಂದಿದ್ದ ವತ್ಸಲ ತಂದೆ ತಾಯಿ ತನ್ನ ವಿಷಯಕ್ಕೇ ನಗುತ್ತಿರಬಹುದೆಂದು ಅರ್ಥೈಸಿಕೊಂಡವಳು, ಹೋಗಮ್ಮ ನೀನು, ಅಪ್ಪನತ್ರ ಏನೋ ಹೇಳಿದ್ಯಾ ನನಗೊತ್ತು, ಅದಕ್ಕೆ ಅಪ್ಪ ಹೀಗೆ ನಗ್ತಾ ಇರೋದು ಎಂದು ಹುಸಿಮುನಿಸು ತೋರಿದಳು. ನಾನು ಏನು ಹೇಳ್ದೆ ಪುಟ್ಟಿ, ನಾನೇನು ಹೇಳೇ ಇಲ್ವಲ್ಲ, ಏನು ಹೇಳಬೇಕಾಗಿತ್ತು? ನಾವು ನಗ್ತಾ ಇರೋದೇ ಬೇರೆ ವಿಷಯಕ್ಕೆ. ಇವರ ಸ್ನೇಹಿತರು ಹೇಳಿದ ಯಾವುದೋ ಹಾಸ್ಯದ ವಿಷಯವನ್ನು ಹೇಳ್ತಾ ಇದ್ರು, ಅದನ್ನೇ ನೆನ್ಸ್ಕೊಂಡು ನಗ್ತಾ ಇದ್ವಿ ಅಷ್ಟೇ. ಸರಿ, ನೀನ್ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ? ಬೆಳಗ್ಗೆ ಎದ್ದಾಗ ಸರಿಯಾಗಿದ್ಯಲ್ಲ ಈಗೇನಾಯ್ತು? ಕೌಸಲ್ಯ ಮಗಳನ್ನು ಮತ್ತಷ್ಟು ರೇಗಿಸಿದರು. ಅಯ್ಯಯ್ಯೋ, ಹಾಗಾದರೆ ಇವರು ಬೇರೆ ವಿಷಯಕ್ಕೆ ನಗ್ತಾ ಇರೋದು, ನನ್ನ ವಿಷಯಕ್ಕಲ್ಲ. ಈಗ ನಾನೇ ಏನೋ ಹೇಳಿ ನಾನೇ ಸಿಕ್ಕಾಕೋಬೇಕಾಗತ್ತೆ ಎಂದು ಮನದಲ್ಲಿಯೇ ಮಣಮಣ ಮಾತನಾಡಿಕೊಳ್ಳುತ್ತಿದ್ದ ಮಗಳನ್ನು ಗಮನಿಸಿದ ಕೇಶವ್ ಪ್ರಸಾದ್, ಮಗಳೇ, ಏನಾದರೂ ಹೇಳಿದ್ಯಾ ಕೇಳಿದರು. ಇಲ್ಲ ಅಪ್ಪ, ಇಲ್ಲ ಎಂದು ತೊದಲಿಸುತ್ತಾ, ನಾನೇನು ಹೇಳಿಲ್ಲ ಅಪ್ಪ, ಇವತ್ತು ಮೊದಲೇ ಎದ್ದಿದ್ದು ಲೇಟಾಗೋಯ್ತು, ಎಲ್ಲ ಕೆಲಸ ಅಮ್ಮ ಒಬ್ಬರೇ ಮಾಡ್ತಾ ಇದ್ದಾರೆ ಅನ್ಸುತ್ತೆ, ಇನ್ನು ಉಳಿದಿದ್ದನ್ನು ನಾನೇ ಮಾಡ್ತೀನಿ ಎನ್ನುತ್ತಾ ತಂದೆ ತಾಯಿಯ ಮುಖವನ್ನು ನೋಡಿ ನಾಚುತ್ತಾ ಅಡುಗೆ ಮನೆ ಸೇರಿದಳು. ಮಗಳ ಸಂತೋಷದಲ್ಲಿ ಮೈಮರೆತಿದ್ದವರು ತಕ್ಷಣ ಏನೋ ನೆನಪಾದಂತಾಗಿ ವಾರಿಜಾಳಿಗೆ ಕರೆ ಮಾಡಿದ್ದರು. ಅತ್ತ ತಂಗಿಯ ಮದುವೆ ವಿಷಯ ತಿಳಿದ ವಾರಿಜ ಕೂಡ ಬಹಳ ಸಂತೋಷಗೊಂಡಳು. ಮದುವೆಯೇ ಬೇಡವೆಂದು ನಿರ್ಧರಿಸಿದ್ದ ತಂಗಿಯ ಬದಲಾದ ನಿರ್ಧಾರದಿಂದ ಸಂಭ್ರಮ ಪಡುತ್ತಿದ್ದವಳು ಆಗಾಗ್ಗೆ ತಂಗಿಗೆ ಕರೆ ಮಾಡಿ ಅವಳ ಹುಡುಗನ ಬಗ್ಗೆ ವಿಚಾರಿಸುತ್ತಾ ರೇಗಿಸುವುದು ನಡೆಯುತ್ತಲೇ ಇತ್ತು. ಇತ್ತ ಗೆಳತಿ ಮದುವೆ ಬಗ್ಗೆ ಒಪ್ಪಿಗೆ ಸೂಚಿಸಿದ್ದ ವಿಷಯ ತಿಳಿದ ಮರುದಿನವೇ ಗೆಳತಿಯನ್ನು ಕಾಣಲು ಬಂದಿದ್ದ ಸುಗುಣ ವತ್ಸಲಾಳನ್ನು ತಬ್ಬಿ ಮುದ್ದಾಡಿದಳು. ಆ ನಂತರ ಗೆಳತಿಯರಿಬ್ಬರೂ ಕೂಡಿ ನದಿ ದಂಡೆಯ ಮೇಲೆ ಕುಳಿತು ಮಾತನಾಡುತ್ತಿದ್ದ ಸಂದರ್ಭದಲ್ಲಿ, ವತ್ಸಲ, ನೀನು ಈ ರೀತಿ ಮೋಸ ಮಾಡ್ತೀಯಾ ಅಂತ ಅಂದುಕೊಂಡಿರಲಿಲ್ಲ ಕಣೆ ಎಂದಳು ಸುಗುಣ. ಗೆಳತಿಯ ಮಾತುಗಳು ಅರ್ಥವಾಗದೆ, ನಾನು ಮೋಸ ಮಾಡಿದ್ನಾ? ಅದು ನಿನಗೆ? ಅದೇನು ಹೇಳ್ತಿದ್ಯಾ? ನನಗೆ ಏನೂ ಅರ್ಥ ಆಗ್ತಿಲ್ಲ, ಸರಿಯಾಗಿ ಹೇಳು, ನಾನೇನು ಮೋಸ ಮಾಡಿದೆ? ಅವಳೆಂದಾಗ, ಮತ್ತೇನು, ನಾನು ಊರಿಗೆ ಬಂದು 2 ದಿನ ಆಯಿತು, ನಿನ್ನ ಮದುವೆ ಆಗೋ ಹುಡುಗನ ಫೋಟೋ ತೋರಿಸ್ತೀಯಾ ಅಂದ್ಕೊಂಡ್ರೆ ಇದುವರೆಗೂ ತೋರಿಸ್ಲಿಲ್ಲ, ಇದು ಮೋಸ ತಾನೇ ಎಂದು ಗೆಳತಿಯನ್ನು ಕಿಚಾಯಿಸಿದಳು. ಅಯ್ಯೋ ಅಷ್ಟೇನಾ, ನೀನು ಮೋಸ ಅಂತ ಹೇಳಿದ್ಕೆ ನಾನೇನೋ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ ಅಂದ್ಕೊಂಡೆ, ಹೀಗೇನು ಫೋಟೋ ತೋರಿಸ್ಬೇಕು ಅಷ್ಟೇ ತಾನೆ, ಸರಿ ನೋಡು. ವತ್ಸಲ ತನ್ನ ಮೊಬೈಲ್ನಲ್ಲಿದ್ದ ವಾಸ್ತವ್ನ ಭಾವಚಿತ್ರವನ್ನು ಗೆಳತಿಗೆ ತೋರಿಸಿದಳು. ಭಾವಚಿತ್ರವನ್ನು ನೋಡಿದ ಸುಗುಣ, ಹುಡುಗ ಸೂಪರ್ ಆಗಿದ್ದಾನೆ ಕಣೆ, ಅದಕ್ಕೇನಾ ನೀನು ನನಗೆ ಇಷ್ಟು ದಿನ ಆದರೂ ಫೋಟೋ ತೋರಿಸ್ಲಿಲ್ಲ? ಯಾಕೆ ನಾನೆಲ್ಲಾದರೂ ನಿನ್ನ ಹುಡುಗನ್ನ ಆರಿಸ್ಕೊಂಡು ಹೋಗ್ಬಿಡ್ತೀನಿ ಅನ್ನೋ ಭಯನಾ ಎಂದು ಗೆಳತಿಯನ್ನು ನೋಡಿ ಕಣ್ಣು ಹೊಡೆದಳು. ಹೇ ಹೋಗೆ, ಏನೇನೋ ಹೇಳಬೇಡ. ನಾಚಿ ಕೆಂಪಾದ ಮುಖವನ್ನು ತನ್ನ ಕೈಯಿಂದ ಮುಚ್ಚಿಕೊಂಡಳು ವತ್ಸಲ. ನಮ್ಮ ಹುಡುಗಿಗೆ ನಾಚಿಕೆ ನೋಡು, ಹೆದರ್ಕೋಬೇಡ, ನಾನೇನು ನಿನ್ನ ಹುಡುಗನನ್ನು ಹಾರಿಸ್ಕೊಂಡು ಹೋಗೋದಿಲ್ಲ. ಅದ್ಸರಿ ಕಣೆ ವತ್ಸಲ, ನೀನು ನಿನ್ನ ಹುಡುಗನ ಜೊತೆ ಮಾತನಾಡಿದ್ಯಾ? ಏನೇನು ಮಾತಾಡ್ಕೊಂಡ್ರಿ? ಕಿವಿಯಲ್ಲಿ ಪಿಸುಗುಟ್ಟಿದಳು. ನಾಚಿ ನೀರಾಗಿ ಮುಖ ಮುಚ್ಚಿಕೊಂಡಿದ್ದವಳು ತನ್ನ ಕೈಯನ್ನು ತೆರೆಯುತ್ತಾ, ಅದು ಇನ್ನೂ ಇಲ್ಲ ಕಣೆ, ಅವರ ಜೊತೆ ಮಾತನಾಡೋದಿರ್ಲಿ, ಒಮ್ಮೆಯೂ ನಾನು ಅವರನ್ನು ನೇರವಾಗಿ ನೋಡಿಲ್ಲ ಎಂದ ವತ್ಸಲಾಳ ದನಿಯಲ್ಲಿ ವಾಸ್ತವನನ್ನು ನೋಡುವ ಹಂಬಲ ಉತ್ಕಟವಾಗಿತ್ತು. ಅಂದ್ರೆ ನೀನು ಇದುವರೆಗೂ ಡೈರೆಕ್ಟಾಗಿ ನೋಡೇ ಇಲ್ವಾ? ಹೋಗ್ಲಿ, ಫೋನಲ್ಲಾದರೂ ಮಾತಾಡಿದ್ಯಾ ತಾನೇ? ತನ್ನ ಮೊಬೈಲ್ನಲ್ಲಿದ್ದ ವಾಸ್ತವನ ಭಾವಚಿತ್ರವನ್ನೇ ವೀಕ್ಷಿಸುತ್ತಿದ್ದವಳು, ಇಲ್ಲ ಕಣೆ, ಇದುವರೆಗೂ ಅವರನ್ನು ನೇರವಾಗಿ ನೋಡೂ ಇಲ್ಲ, ಅವರ ಬಳಿ ಒಮ್ಮೆಯೂ ಮಾತನಾಡೂ ಇಲ್ಲ, ಅವರ ಧ್ವನಿ ಹೇಗಿದೆ ಅಂತಲೂ ಗೊತ್ತಿಲ್ಲ ಎಂದಳು. ಗೆಳತಿಯ ಧ್ವನಿಯಲ್ಲಿ ಬೇಸರವಿದ್ದುದನ್ನು ಅರಿತ ಸುಗುಣ, ಅದಕ್ಯಾಕೆ ಇಷ್ಟೊಂದು ಬೇಸರ ಮಾಡ್ಕೊಳ್ತೀಯಾ? ಮೊದಲೆಲ್ಲ ಮದುವೆ ದಿನವೇ ಹುಡುಗ ಹುಡುಗಿ ಪರಸ್ಪರ ಮುಖ ನೋಡ್ಕೊಳ್ತಾ ಇದ್ರು. ಆಮೇಲೆ ಬರ್ತಾ ಬರ್ತಾ ಕಾಗದ ಪತ್ರಗಳನ್ನು ಬರೆದು ತಮ್ಮ ಪ್ರೀತಿಯನ್ನು ಒಬ್ಬರಿಗೊಬ್ಬರು ಹಂಚಿಕೊಳ್ತಿದ್ರು. ಆದರೆ ಈಗ ಆಗಲ್ಲ. ಈಗಿನ ಟೆಕ್ನಾಲಜಿ ಎಷ್ಟೊಂದು ಮುಂದುವರಿದಿದೆ ಅಂದರೆ ಎರಡು ಬಟನ್ ಒತ್ತಿದ್ರೆ ಸಾಕು, ಯಾರ ಜೊತೆ ಮಾತನಾಡಬೇಕು ಅನ್ಸುತ್ತೋ ಅವರ ಜೊತೆ ಇಡೀ ದಿನ ಸಾಕು ಅನ್ನುವಷ್ಟು ಮಾತಾಡ್ಬೋದು. ನೀನು ಕೂಡ ಈಗಿನ ಕಾಲದ ಹುಡುಗಿನೇ ಆಗಿದ್ರು ಇನ್ನೂ ಅವರನ್ನು ಮೀಟ್ ಮಾಡಿಲ್ಲ, ಮಾತನಾಡಿಲ್ಲ ಅಂದರೆ ಆಶ್ಚರ್ಯ ಆಗತ್ತೆ. ಯಾಕೆ ವತ್ಸಲ, ನೀನು ಇಷ್ಟಪಟ್ಟು ತಾನೇ ಈ ಮದುವೆಗೆ ಒಪ್ಕೊಂಡಿರೋದು ಎಂದವಳ ಮಾತಿನಲ್ಲಿ ಆತಂಕವಿತ್ತು. ಗೆಳತಿಯ ಪ್ರಶ್ನೆಗೆ ಏನೆಂದು ಉತ್ತರಿಸಬೇಕೆಂದು ತಿಳಿಯದೆ ಮೌನವಾಗಿಯೇ ಕೊಳದ ನೀರಿಗೆ ಕಲ್ಲು ಎಸೆಯುತ್ತಿದ್ದವಳ ಕಣ್ಣುಗಳು ನೀರಿನ ಅಲೆಗಳನ್ನು ದಿಟ್ಟಿಸುತ್ತಿದ್ದರೆ ಅವಳ ಮನಸ್ಸು ಯಾವುದೋ ಲೋಕದಲ್ಲಿ ಕಳೆದು ಹೋಗಿತ್ತು. ವತ್ಸಲ, ನಿನ್ನನ್ನೇ ಕೇಳ್ತಾ ಇರೋದು, ನೀನು ಬಲವಂತದಿಂದ ಏನಾದರೂ ಈ ಮದುವೆಗೆ ಒಪ್ಕೊಂಡ್ಯಾ? ಅಥವಾ ನಿನಗೆ ನಿಜವಾಗ್ಲೂ ಇಷ್ಟನಾ? ನಿನಗೆ ನಿಜವಾಗ್ಲೂ ಇಷ್ಟ ಇದ್ದರೆ ಇದುವರೆಗೂ ನಿನ್ನ ಹುಡುಗನ ಜೊತೆ ಮಾತನಾಡಬೇಕು ಅಂತ ನಿನಗೆ ಅನ್ನಿಸ್ಲೇ ಇಲ್ವಾ? ಸುಗುಣ ಗೆಳತಿಯ ಭುಜದ ಮೇಲೆ ಕೈಯಿಟ್ಟು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳತೊಡಗಿದ್ದಳು. ಹೌದು ಸುಗುಣ, ನಾನು ಈ ಮದುವೆನ ಇಷ್ಟಪಟ್ಟೆ ಒಪ್ಕೊಂಡಿರೋದು. ನನಗೂ ಆ ಹುಡುಗನನ್ನು ನೋಡಬೇಕು, ಅವರೊಂದಿಗೆ ಮಾತನಾಡಬೇಕು, ನನ್ನ ಮನದ ಆಸೆಗಳನ್ನೆಲ್ಲ ಅವರ ಬಳಿ ಹೇಳ್ಕೋಬೇಕು ಅಂತ ಏನೋ ಆಸೆ ಇದೆ. ಆದರೆ ಏನು ಮಾಡೋದು ಹೇಳು? ಹೆಣ್ಣು ಮಕ್ಕಳು ಎಷ್ಟೇ ಗಟ್ಟಿಗಿತ್ತಿಯರಾಗಿದ್ರೂ ಮದುವೆಯ ವಿಷಯ ಅಂತ ಬಂದಾಗ ಸ್ವಭಾವತಃ ನಾಚಿಕೆ ಅನ್ನೋದು ಅವರನ್ನು ಆವರಿಸ್ಕೊಂಡ್ಬಿಡುತ್ತೆ. ನನಗೂ ಅಷ್ಟೇ, ನಾನು ಚಿಕ್ಕಂದಿನಿಂದಲೂ ಎಷ್ಟು ಮಾತಾಡ್ತಿದ್ದೆ ಅಂತ ನಿನಗೂ ಗೊತ್ತು ತಾನೆ. ನನ್ನ ಮಾತುಗಳು ತುಂಟಾಟಗಳನ್ನು ತಡೆಯೋದಕ್ಕಾಗದೆ ಅಪ್ಪ, ಅಮ್ಮ, ಅಕ್ಕ ಎಲ್ಲರೂ ಕಿವಿಲಿ ಹತ್ತಿ ಇಟ್ಕೋತಿದ್ರು. ಈಗಲೂ ಅಷ್ಟೇ, ನಾನು ಅಮ್ಮ ಇಬ್ಬರು ಒಟ್ಟಿಗೆ ಅಡುಗೆ ಮನೆ ಸೇರ್ಕೊಂಡ್ಬಿಟ್ರೆ ನಾನ್ ಸ್ಟಾಪ್ ಮಾತಾಡ್ತಾನೆ ಇರ್ತೀನಿ. ಯಾವುದೇ ವಿಷಯ ಇರಲಿ ಅದಕ್ಕೆ ನಿಂದೊಂದು ಒಗ್ಗರಣೆ ಇದ್ದೇ ಇರುತ್ತೆ ಅಂತ ಅಮ್ಮ ಹೇಳ್ತಾನೆ ಇರ್ತಾರೆ, ಆದರೆ ಎಲ್ಲ ವಿಷಯಗಳ ಬಗ್ಗೆ ಪಟಪಟ ಅಂತ ಮಾತನಾಡೋ ನನಗೆ ನಾನು ಮದುವೆಯಾಗೋ ಹುಡುಗನ್ನ ನೋಡಬೇಕು, ಅವರೊಟ್ಟಿಗೆ ಮಾತನಾಡಬೇಕು ಅನ್ನೋ 2-3 ಪದಗಳನ್ನು ಅಪ್ಪ ಅಮ್ಮನ ಹತ್ತಿರ ಹೇಳೋಕೆ ಕಷ್ಟ ಆಗ್ತಿದೆ ಕಣೆ ಎಂದು ತನ್ನ ಮನದ ಆಸೆಗಳನ್ನು ಗೆಳತಿಯ ಬಳಿ ಹೇಳಿಕೊಂಡಳು. ಇದಾ ನಿನ್ನ ಪ್ರಾಬ್ಲಮ್, ಇಷ್ಟಕ್ಕೆ ಇಷ್ಟೊಂದು ಬೇಜಾರು ಮಾಡ್ಕೋಬೇಡ. ಅಪ್ಪ ಅಮ್ಮನ ಹತ್ರ ಈ ವಿಷಯನ ಹೇಳಬೇಕು ಅಷ್ಟೇ ತಾನೇ? Don't worry, ನಾನು ನಿನ್ನ ಬೆಸ್ಟ್ ಫ್ರೆಂಡ್ ಅಂತ ಯಾವತ್ತೂ ಮರಿಬೇಡ. ಫ್ರೆಂಡ್ ಅಂದರೆ ಕಷ್ಟ ಆಗಲಿ ಸುಖ ಆಗಲಿ ಸದಾ ಹೆಗಲು ಕೊಡುವವರು, ಯಾವಾಗಲೂ ಜೊತೆ ಇರುವವರು ಅನ್ನೋದನ್ನು ತಿಳ್ಕೊ. ನಡಿ ಮನೆಗೆ ಹೋಗೋಣ, ಈಗಲೇ ಆಂಟಿ ಅಂಕಲ್ಗೆ ವಿಷಯ ಹೇಳ್ತೀನಿ. ಆಗ ಖಂಡಿತ ನೀನು ನಿನ್ನ ಹುಡುಗನನ್ನು ಹೇಗಾದರೂ ಮಾಡಿ ಮೀಟ್ ಮಾಡಬಹುದು. ಸುಗುಣ ಗೆಳತಿಗೆ ಭರವಸೆ ನೀಡಿದಳು. ಅಮ್ಮ ತಾಯಿ, ದಯವಿಟ್ಟು ಅಂಥ ಕೆಲಸ ಮಾತ್ರ ಮಾಡಬೇಡ. ನನ್ನ ಮನಸ್ಸಿನಲ್ಲಿ ಈ ರೀತಿಯೆಲ್ಲ ಆಸೆ ಇದೆ ಅಂತ ಏನಾದರೂ ಅಪ್ಪ ಅಮ್ಮನಿಗೆ ಗೊತ್ತಾದರೆ ಅವರು ನನ್ನ ಬಗ್ಗೆ ಏನು ಅಂದ್ಕೊಳ್ಳೋದಿಲ್ಲ ಹೇಳು. ಬೇಡ ಬೇಡ, ನೀನು ಅವರತ್ರ ಏನೂ ಹೇಳಬೇಡ. ವತ್ಸಲ ಗೆಳತಿಯಲ್ಲಿ ಗೋಗರಿಯುತ್ತಾ ಬೇಡಿಕೊಂಡಳು. ಬೇಡ ಅಂದರೆ ಹೇಗೆ? ಹಾಗಾದರೆ ನೀನು ಹಳೆ ಕಾಲದ ಅಡಗೋಲಜ್ಜಿ ಹಾಗೆ ಯಾವುದೋ ಗುರುತು ಪರಿಚಯ ಇಲ್ಲದ ಹುಡುಗನ ಹತ್ರ ತಲೆ ಬಗ್ಗಿಸ್ಕೊಂಡು ತಾಳಿ ಕಟ್ಟಿಸ್ಕೊಳ್ತೀಯಾ? ಸುಗುಣ, ಯಾಕೆ ಹಾಗೆ ಹೇಳ್ತೀಯಾ? ಅಪ್ಪ ಅಮ್ಮ ಹುಡುಕಿರೋ ಸಂಬಂಧ ಅವರೇ ಒಪ್ಕೊಂಡಿದ್ದಾರೆ ಅಂದರೆ ಹುಡುಗ ಒಳ್ಳೆಯವನೇ ಆಗಿರ್ತಾನೆ ತಾನೆ? ನಾನು ನಿನಗೆ ಅವತ್ತೇ ಹೇಳಿದ್ದೆ, ನಾನು ಮದುವೆಯಾಗೋ ಹುಡುಗ ಹೇಗಿರಬೇಕು ಅಂತ. ನನಗೆ ಈ ಹಣ ಆಸ್ತಿ ಶ್ರೀಮಂತಿಕೆ ಇರೋ ಹುಡುಗ ಬೇಡ. ಅಪ್ಪನಿಗೂ ಕೂಡ ಇವರು ತುಂಬ ಪರಿಚಯ ಅಂತೆ. ಅಂದರೆ ಅವರ ಬಗ್ಗೆ ಅಪ್ಪನಿಗೆ ಎಲ್ಲ ಗೊತ್ತಿದೆ ಅಂತ ತಾನೆ? ಅದಕ್ಕೆ ನಾನು ಅಪ್ಪ ಅಮ್ಮ ಹೇಳಿದ ತಕ್ಷಣ ಏನು ಪ್ರಶ್ನಿಸದೆ ಕಣ್ಣು ಮುಚ್ಕೊಂಡು ಒಪ್ಕೊಂಡೆ. ಈಗ ನಾನು ಅವರನ್ನು ನೋಡಬೇಕು, ಮಾತನಾಡಬೇಕು ಅಂತ ಹೇಳಿದರೆ ಅಪ್ಪ ಅಮ್ಮನ ಮಾತುಗಳನ್ನು ಅವಮಾನಿಸಿದಾಗುತ್ತೆ ಅಲ್ವಾ? ಅವರ ಆಯ್ಕೆಯನ್ನೇ ಪ್ರಶ್ನಿಸಿದ ಹಾಗೆ ಆಗೋದಿಲ್ವಾ? ವತ್ಸಲ ಬೇಸರದಿಂದ ಹೇಳಿದಳು. ವತ್ಸಲ, ನಿನ್ನ ಮಾತೇನೋ ಸರಿ, ಆದರೆ ನೀನೇನು ಬೇಸರ ಮಾಡಿಕೊಳ್ಳಿಲ್ಲ ಅಂದರೆ ಒಂದು ಮಾತು ಹೇಳ ಎಂದ ಸುಗುಣ ಹೇಳುವುದೋ ಬೇಡವೋ ಎಂದು ಅನುಮಾನಿಸುತ್ತಲೇ, ಹುಡುಗ ಏನೋ ನೋಡೋಕೆ ಚೆನ್ನಾಗಿದ್ದಾನೆ, ಒಳ್ಳೆ ಕೆಲಸ ಕೂಡ ಇದೆ ಅಂತ ಹೇಳ್ತಿದ್ಯಾ, ಆದರೂ ನಿನಗೂ ಹುಡುಗನಿಗೂ ವಯಸ್ಸಿನ ಅಂತರ ತುಂಬ ಇದೆ ಅಂತ ಅನ್ನಿಸ್ತಿಲ್ವೇನೆ? ಕಾಳಜಿಯಿಂದ ಕೇಳಿದಳು. ಗೆಳತಿಯ ಮಾತುಗಳು ಕಿವಿಗೆ ಬೀಳುತ್ತಿದ್ದಂತೆಯೇ ಅಂದು ಮೊದಲ ಬಾರಿಗೆ ತನ್ನ ತಂದೆ ವಾಸ್ತವ್ನ ಭಾವಚಿತ್ರವನ್ನು ತೋರಿಸಿದ ಘಳಿಗೆ ನೆನಪಾಗತೊಡಗಿತ್ತು. ತಂದೆಯಿಂದ ಭಾವಚಿತ್ರವನ್ನು ತೆಗೆದುಕೊಂಡು ಅದನ್ನೇ ದಿಟ್ಟಿಸುತ್ತಿದ್ದವಳ ಮನದಲ್ಲಿ ಮೂಡಿದ್ದ ಪ್ರಶ್ನೆಗಳು ಕೂಡ ಅದೇ ಆಗಿತ್ತು. ಹೌದು, ಹುಡುಗ ನೋಡೋಕೇನೋ ಚೆನ್ನಾಗಿದ್ದಾರೆ, ಆದರೆ ನನಗೆ ಕಂಪೇರ್ ಮಾಡಿಕೊಂಡ್ರೆ ಸ್ವಲ್ಪ ವಯಸ್ಸಾಗಿದೆ ಅನಿಸುತ್ತದೆ ಎಂದು ಮನದಲ್ಲಿಯೇ ಅಂದುಕೊಂಡಿದ್ದಳು. ಅಂದು ತಂದೆ ತಾಯಿಯ ಬಳಿ ಏನನ್ನೂ ಹೇಳಿಕೊಳ್ಳದವಳು ಇಂದು ಕೂಡ ಹಾಗೇನಿಲ್ಲ ಕಣೆ ಸುಗುಣ. ಕೆಲವರು ವಯಸ್ಸಾದವರು ಫೋಟೋದಲ್ಲಿ ತುಂಬ ಯಂಗಾಗಿ ಕಾಣ್ತಾರೆ, ಕೆಲವರು ಯಂಗಾಗಿದ್ರೂ ವಯಸ್ಸಾದವರಂತೆ ಕಾಣ್ತಾರೆ. ಫೋಟೋ ನೋಡಿ ಅವರು ಹೇಗಿದ್ದಾರೆ ಅಂತ ಹೇಳೋದು ತುಂಬ ಕಷ್ಟ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ರೂಪಕ್ಕೆ ಬೆಲೆ ಕೊಡುವವಳಲ್ಲ, ಗುಣ ನಡತೆಗಳು ನನಗೆ ತುಂಬ ಮುಖ್ಯ ಅನ್ನೋದು ನಿನಗೂ ಗೊತ್ತಿದೆ. ನಾನು ನಿನಗೆ ಆಗಲೇ ಹೇಳ್ದೆ ತಾನೆ ಅಪ್ಪನಿಗೆ ಪರಿಚಯ ಅಂತ. ಅಪ್ಪ ಅಮ್ಮ ಈ ವಿಷಯದಲ್ಲಿ ನನಗೆ ಮೋಸ ಮಾಡ್ತಾರಾ ಹೇಳು? ಆ ಥರ ಏನಾದರೂ ಇದ್ದಿದ್ರೆ ಅವರು ನನ್ನ ಹತ್ರ ಹೇಳ್ತಾ ಇದ್ರು ತಾನೆ. ನಾನು ಈ ಮದುವೆಗೆ ಒಪ್ಪಿಕೊಂಡಿರೋದಕ್ಕೆ ಅವರಿಗೆ ಎಷ್ಟೊಂದು ಸಂತೋಷ ಆಗಿದೆ ಗೊತ್ತಾ? ತನ್ನ ಮನದಲ್ಲಿದ್ದ ಪ್ರಶ್ನೆಗಳನ್ನೆಲ್ಲ ಬಚ್ಚಿಟ್ಟು ಮಾತನಾಡತೊಡಗಿದಾಗ, ಸರಿ ನಮ್ಮ, ನೀನ್ ಹೇಳ್ದಾಗೆ ಅವರಿಗೆ ಏಜ್ ಆಗಿಲ್ಲ ಅಂತಾನೆ ಇಟ್ಕೊಳ್ಳೋಣ. ಅವರಿಗೂ ಕೂಡ ನಿನ್ನತ್ರ ಒಂದು ದಿನವೂ ಮಾತನಾಡಬೇಕು ಅಂತ ಅನ್ನಿಸ್ತಿಲ್ವಾ? ನೀನೇನಾದರೂ ಹೇಳು, ನನ್ನ ಫ್ರೆಂಡ್ಗೆ ಹೆಲ್ಪ್ ಮಾಡಿನೇ ಮತ್ತೆ ನಾನು ಊರಿಗೆ ಹೋಗೋದು. ಈಗಲೇ ಮನೆಗೆ ಹೋಗಿ ಆಂಟಿ ಅಂಕಲ್ ಹತ್ರ ನಿನ್ನ ಹುಡುಗನನ್ನು ಮೀಟ್ ಮಾಡಿಸಿ ಅಂತ ನಾನೇ ಕೇಳ್ತೀನಿ. ಸುಗುಣ ಗೆಳತಿಯ ಪ್ರತಿಕ್ರಿಯೆಗೂ ಕಾಯದೆ ವತ್ಸಲಾಳ ಕೈ ಹಿಡಿದು ಮನೆಯ ದಾರಿ ಹಿಡಿದಳು. ಸುಗುಣ ಗೆಳತಿಯ ಪರವಾಗಿ ವತ್ಸಲಾಳ ತಂದೆ ತಾಯಿಯ ಬಳಿ ಮಾತನಾಡುವಳೆ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಥೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.